ಚನ್ನಪಟ್ಟಣದಲ್ಲಿ ಸೋತ್ರು ಸುಂಟರ ಗಾಳಿಯಂತೆ ನಿಖಿಲ್ ರೌಂಡ್ಸ್. ಚನ್ನಪಟ್ಟಣದಲ್ಲಿ ಗೆದ್ದ ಸಿಪಿ ಯೋಗೇಶ್ವರ್ಗೆ ನಿಖಿಲ್ ಟಕ್ಕರ್. ಕ್ಷೇತ್ರದಲ್ಲಿ ಯೋಗೇಶ್ವರ್ಗಿಂತ nikhil kumaraswamy ಆಕ್ಟಿವ್. ಕ್ಷೇತ್ರದಲ್ಲಿ ಜನರ ಮಧ್ಯೆ ಗುರುತಿಸಿಕೊಳ್ಳುತ್ತಿರೋ nikhil kumaraswamy, ಜನರ ದುಃಖದಲ್ಲೂ ಭಾಗಿಯಾಗ್ತಿರೋ nikhil kumaraswamy, ಚನ್ನಪಟ್ಟಣದ ಕಾರ್ಯಕರ್ತರ ಕಷ್ಟಗಳಿಗೆ ಸ್ಪಂದಿಸುತ್ತಿರೋ ನಿಖಿಲ್, ಸೋಲಿನಿಂದ ಕಾರ್ಯಕರ್ತರಲ್ಲಿ ಉತ್ಸಾಹ ಕುಂದದಂತೆ ನಿಖಿಲ್ ಪ್ಲಾನ್. ಕಾರ್ಯಕರ್ತರೊಂದಿಗೆ ತಳಮಟ್ಟದಲ್ಲಿ ಕನೆಕ್ಟ್ ಆಗ್ತಿರೋ ನಿಖಿಲ್, ಅನಾರೋಗ್ಯದಿಂದ ಬಳಲುತ್ತಿರುವ ಕಾರ್ಯಕರ್ತರಿಗೆ ನಿಖಿಲ್ ಸ್ಪಂದನೆ. ದೇವಸ್ಥಾನಗಳ ಜೀರ್ಣೋದ್ಧಾರ, ಕ್ರೀಡಾಕೂಟ, ಜಾತ್ರೆಗಳಲ್ಲಿ ನಿಖಿಲ್ ಭಾಗಿ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಗುರಿಯಾಗಿಸಿಕೊಂಡು ಕೆಲಸ ಮಾಡ್ತಿರೋ nikhil kumaraswamy. ಎಚ್ ಡಿ ದೇವೇಗೌಡ ತಂದೆ ಕುಮಾರಸ್ವಾಮಿ ಸಲಹೆಯಂತೆ ಪ್ರವಾಸ ಮಾಡ್ತಾ ಇದ್ದಾರೆ. ಚನ್ನಪಟ್ಟಣದ ಬೈ ಎಲೆಕ್ಷನ್ ನಲ್ಲಿ ಹೀನಾಯವಾಗಿ ಸೋತಂತ nikhil kumaraswamy ಆದರೂ ಸಹ ಚನ್ನಪಟ್ಟಣದಲ್ಲಿ ಸೋತ್ರು ಸುಂಟರಗಾಳಿಯಂತೆ ನಿಖಿಲ್ ರೌಂಡ್ಸ್ ಹೊಡಿತಾ ಇದ್ದಾರೆ. ಜನರ ಕಷ್ಟ ಕಾರ್ಪಣ್ಯಗಳಿಗೆ ಬೆನ್ನಾಗಿ ನಿಲ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ಗೆದ್ದ ಸಿಪಿ ಯೋಗೇಶ್ವರ್ಗೆ ನಿಖಿಲ್ ಟಕ್ಕರ್ ಕೊಡ್ತಾ ಇದ್ದಾರೆ. ಈಗ ಕ್ಷೇತ್ರದಲ್ಲಿ ಯೋಗೇಶ್ವರ್ಗಿಂತ ನಿಖಿಲ್ ಕುಮಾರಸ್ವಾಮಿಯೇ ಫುಲ್ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಕ್ಷೇತ್ರದಲ್ಲಿ ಜನರ ಮಧ್ಯೆ ಗುರುತಿಸಿಕೊಳ್ತಿದ್ದಾರೆ nikhil kumaraswamy. ಜನರ ದುಃಖದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಚನ್ನಪಟ್ಟಣದ ಕಾರ್ಯಕರ್ತರ ಕಷ್ಟಗಳಿಗೆ ಸ್ಪಂದಿಸುತ್ತಿದ್ದಾರೆ. ಸೋಲಿನಿಂದ ಕಾರ್ಯಕರ್ತರಲ್ಲಿ ಉತ್ಸಾಹವನ್ನ ಕುಂದದಂತೆ ನಿಖಿಲ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಕಾರ್ಯಕರ್ತರೊಂದಿಗೆ ತಳಮಟ್ಟದಲ್ಲಿ ಕನೆಕ್ಟ್ ಆಗ್ತಿರೋ nikhil kumaraswamy, ಅನಾರೋಗ್ಯದಿಂದ ಬಳಲುತ್ತಿರುವ ಕಾರ್ಯಕರ್ತರಿಗೆ ನಿಖಿಲ್ ಸ್ಪಂದಿಸುತ್ತಿದ್ದಾರೆ. ಇನ್ನ ಚನ್ನಪಟ್ಟಣದ ದೇವಸ್ಥಾನಗಳ ಜೀರ್ಣೋದ್ಧಾರ, ಕ್ರೀಡಾಕೂಟ, ಜಾತ್ರೆಗಳಲ್ಲಿ ನಿಖಿಲ್ ಭಾಗಿಯಾಗ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಗುರಿಯಾಗಿಸಿಕೊಂಡು ಕೆಲಸ ಮಾಡ್ತಿರೋ nikhil kumaraswamy ಎಚ್ ಡಿ ದೇವೇಗೌಡ ತಂದೆ ಕುಮಾರಸ್ವಾಮಿ ಅವರ ಸಲಹೆಯಂತೆ ಪ್ರವಾಸ ಕೈಗೊಂಡಿದ್ದಾರೆ. ಇನ್ನ ಚನ್ನಪಟ್ಟಣದಲ್ಲಿ ಸುಂಟರ ಗಾಳಿಯಂತೆ nikhil kumaraswamy ರೌಂಡ್ಸ್ ಹಾಕ್ತಾ ಇದ್ದಾರೆ. ಫುಲ್ ಆಕ್ಟಿವ್ ಆಗಿದ್ದಾರೆ ಚನ್ನಪಟ್ಟಣದಲ್ಲಿ. ಇನ್ನ ದೇವಸ್ಥಾನಗಳ ಜೀರ್ಣೋದ್ಧಾರ ಆಗ್ಲಿ, ಕ್ರೀಡಾಕೂಟಗಳಲ್ಲಾಗ್ಲಿ, ಜಾತ್ರೆಗಳಲ್ಲಾಗ್ಲಿ nikhil kumaraswamy ಭಾಗಿಯಾಗ್ತಾ ಇದ್ದಾರೆ. ಇನ್ನ ಕಾರ್ಯಕರ್ತರೊಂದಿಗೆ ತಳಮಟ್ಟದಲ್ಲಿ ಕನೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಯಕರ್ತರಲ್ಲಿ ಉತ್ಸಾಹ ಕುಂದದಂತೆ ನಿಖಿಲ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ಚನ್ನಪಟ್ಟಣದ ಕಾರ್ಯಕರ್ತರ ಕಷ್ಟಗಳಿಗೆ ಸ್ಪಂದಿಸುತ್ತಿದ್ದಾರೆ nikhil kumaraswamy. ಕ್ಷೇತ್ರದಲ್ಲಿ ಜನರ ಮಧ್ಯೆ ಗುರುತಿಸಿಕೊಳ್ಳುತ್ತಿದ್ದಾರೆ. ಇನ್ನ ಕ್ಷೇತ್ರದಲ್ಲಿ ಯೋಗೇಶ್ವರ್ಗಿಂತ nikhil kumaraswamy ಫುಲ್ ಆಕ್ಟಿವ್ ಆಗಿದ್ದಾರೆ.